ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ನನ್ನ 12ನೇ ದಿನದ ಡಯಟ್ ರುಟೀನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಎದ್ದು ಇಲ್ಲಿ ನಾನು ಬಿಸಿ ನೀರು, ಒಂದು ಗ್ಲಾಸು ಬಿಸಿ ನೀರಿಗೆ ನಾನಿಲ್ಲಿ ಜೇನುತುಪ್ಪ ಮತ್ತು ನಿಂಬೆ ರಸನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದು ನಾವು ಬೆಳಗ್ಗೆನೇ ಖಾಲಿ ಹೊಟ್ಟೆನಲ್ಲಿ ತೊಗೊಳ್ಳೋದ್ರಿಂದ ನಮಗೆ ಡಿಟಾಕ್ಸ್ ಥರ ಆಗುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಯಾವುದಾದ್ರೂ ಕೆಟ್ಟ ಕೊಲೆಸ್ಟ್ರಾಲ್ ಇದ್ದರೆ ಕರಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವತ್ತು ನಾನು ನನ್ನ weight ಎಷ್ಟು ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಫಸ್ಟ್ ಡೇ ತೋರಿಸಿದಾಗ 72 ಇತ್ತು. ಇವತ್ತು ನಾನು ನೋಡುವಾಗ 69.85 ಆಗಿದೆ. ನೋಡ್ಬೋದು ನೀವು ಎಷ್ಟು ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು. ನಾವು ಯಾವುದೇ ಬೇರೆ ಏನೂ ಡಯಟ್ ಮಾಡದೆ ವಾಕಿಂಗು, ಸ್ವಲ್ಪ ಮನೆಯಲ್ಲೇ ಯೋಗ ಅಂದರೆ ಪ್ರಾಣಾಯಾಮ ಈ ಥರ ಯೋಗಗಳು, ಮತ್ತು ಮನೆಯಲ್ಲೇ ಡಯಟ್ ಫುಡ್ಡು ಈ ಥರ ಮಾಡಿಕೊಂಡು ಎಷ್ಟು ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು ನೀವೇ ನೋಡ್ಬೋದು. ಇವಾಗ ನಾನಿಲ್ಲಿ ನನ್ನ ಫೇವ್ರೆಟ್ ರಾಗಿ ಮಾಲ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನ ಇದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಇನ್ನು ಮುಂದೆ ವಾರದಲ್ಲಿ ಒಂದು 2 ದಿನ ಇಲ್ಲ 3 ದಿನ ಸ್ಕಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇಡ್ಲಿ ಇಲ್ಲ ದೋಸೆ ಮತ್ತು ಅವಲಕ್ಕಿ ಉಪ್ಪಿಟ್ಟು ಈ ಥರ ಒನ್ ಟೈಮು ಈ ಥರ ಬ್ರೇಕ್ಫಾಸ್ಟನ್ನು ಮಾಡ್ಕೊಳ್ಳೋಣ ಅಂತಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ರಾಗಿ ಮಾಲ್ಟನ್ನು ಕುಡ್ದಾದ್ಮೇಲೆ ನಾನಿಲ್ಲಿ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ನಾನು ಶೇರ್ ಮಾಡ್ಕೊಳ್ತೀನಿ, ನಾನು ಯಾವ್ಯಾವ ಟೈಮಿಗೆ ತೊಗೊತೀನಿ ಮತ್ತು ಏನೆಲ್ಲ ತೊಗೊತೀನಿ ಅಂದ್ಬಿಟ್ಟು ನಾನು ಒಂದು ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನಿಲ್ಲಿ ಸಾರು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಹಸಿ ಕೊಬ್ಬರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಕರಿಮೆಣಸು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿನಿ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡರನ್ನು ಹಾಕ್ಕೊಂಡಿನಿ. ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ 1.5 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇದು ಮಸಾಲೆ ಸಾರಲ್ವ, ಹಾಗಾಗಿ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿ. ಹಾಗಾಗಿ ಇವಾಗ ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಮಸಾಲ ರೆಡಿ ಆಯಿತು. ಎಷ್ಟು ಈಸಿಯಾಗಿ ಆಯ್ತಲ್ವ. ಇವಾಗ ನಾನಿಲ್ಲಿ ಇದು ಬಂದು ಹಲಸಿನಹಣ್ಣಿಂದು ಬೀಜ, ನನ್ನ ಫೇವ್ರೇಟು. ಇದು ಹಲಸಿನಹಣ್ಣು ತಂದಿದ್ವಿ, ಎಲ್ಲದ್ರದ್ದು ಬೀಜ ಇತ್ತು, ಹಾಗಾಗಿ ಇವತ್ತು ಸಾರಿಗೆ ಹಾಕ್ತಾಯಿದ್ದೀನಿ. ಇದು ಹುರುಳಿಕಾಳು ಸಾರು ಜೊತೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು ತಿನ್ನೋದಕ್ಕೆ. ನಾವು ಚಿಕ್ಕವರಿರುವಾಗ ನಾವು ಒಲೆ ಒಳಗೆಲ್ಲ ಹಾಕಿ ಸುಟ್ಟು ತಿಂತಾಯಿದ್ವಿ. ಮುಂಚೆ ಎಲ್ಲ ಗ್ಯಾಸ್ ಇರಲಿಲ್ಲ ಅಲ್ವಾ, ನಮ್ಮ ಊರ ಅಮ್ಮನ ಮನೆಯಲ್ಲಿ ಒಲೆನಲ್ಲೇ, ಅಂದರೆ ಸೌದೆ ಒಲೆನಲ್ಲೇ ಅಡುಗೆ ಮಾಡ್ತಾಯಿದ್ದಿದ್ದು. ಇವಾಗಲೂ ಕೂಡ ಇದೆ, ಇವಾಗ್ಲೂ ಕಟ್ಟಿಗೆ ಒಲೆನೇ ಇದೆ ನಾವು ನೀರು ಕಾಯಿಸೋದಕ್ಕೆ. ಅಲ್ಲೂ ಕೂಡ ಈ ಥರ ಸುಟ್ಕೊಂಡು ತಿಂತಾ ಇರ್ತೀವಿ ಊರಿಗೆ ಹೋದಾಗ. ಇವಾಗ ಇದ್ರದ್ದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಸ್ವಲ್ಪ ಈ ಥರ ಪೀಸ್ ಮಾಡಿಕೊಂಡ್ರೆ, ಒಂದು ಸ್ವಲ್ಪ ಪೀಸ್ ಮಾಡಿಕೊಂಡ್ರೆ ಆಯಿತು. ಅದ್ರದ್ದು ಸಿಪ್ಪೆ ಎಲ್ಲ ನಾವು ಈಸಿಯಾಗಿ ತೆಗಿಬೋದು. ಇದನ್ನು ನಾವು ಸ್ವಲ್ಪ ಒಣಗೋದಕ್ಕೆ ಬಿಡಬೇಕು, ಒಂದಿನ ಇಲ್ಲ 2 ದಿನ ಒಣಗೋದಕ್ಕೆ ಬಿಟ್ಟರೆ ನಮಗೆ ಸಿಪ್ಪೆ ಈ ಥರ ಈಸಿಯಾಗಿ ಬರುತ್ತೆ. ಇದನ್ನು ಪಲ್ಯ ಬೇಕಾದ್ರೂ ಮಾಡ್ಬೋದು. ಇವತ್ತು ನಾನಿಲ್ಲಿ ಸಾರಿಗೆ ಹಾಕ್ತೀನಿ. ಸ್ವಲ್ಪ ಇದ್ದು ಅಂತ ಅಂದ್ಬಿಟ್ಟು ನಾನಿಲ್ಲಿ ಸಾರಿಗೆ ಹಾಕ್ತಾಯಿದ್ದೀನಿ. ಸಾರಿನ ಜೊತೆ ತುಂಬ ಚೆನ್ನಾಗಾಗುತ್ತೆ.
ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿನ್ನೆ ನಾನು ಇದನ್ನು ಹುರುಳಿಕಾಳನ್ನು ನೆನೆಸಿ ನಿನ್ನೆ ಬೆಳಗ್ಗೆ ನೆನೆಸಿದ್ದೆ, ರಾತ್ರಿ ಮೊಳಕೆ ಕಟ್ಟಿದ್ದೆ. ಇವಾಗ ನನಗೆ ಎಷ್ಟು ಚೆನ್ನಾಗಿ ಮೊಳಕೆ ಆಗಿದೆ ನೋಡಿ. ಅದರಲ್ಲಿ ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಅಲ್ವಾ, ಹಾಗಾಗಿ ಬೇಗನೆ ಮೊಳಕೆ ಬಂದುಬಿಡುತ್ತೆ. ಮತ್ತು ಇದು ತುಂಬ ಜಾಸ್ತಿ ಮೊಳಕೆ ಬರೋ ಅವಶ್ಯಕತೆ ಇಲ್ಲ, ಈ ಥರ ಸ್ವಲ್ಪ ಮೊಳಕೆ ಬಂದರೆ ಸಾಕು. ಇವಾಗ ನಾನಿಲ್ಲಿ ಹಳಸಿನ ಹಣ್ಣಿನ ಬೀಜನೂ ಕೂಡ ನಾನು ಇಲ್ಲಿ ಪೀಸ್ ಪೀಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಇದೆರಡನ್ನೂ ಕೂಡ ಇಲ್ಲಿ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಕುಕ್ಕರ್ಗೆ ಹಾಕ್ಕೊಳ್ತೀನಿ, ಯಾಕಂದರೆ ಅದು ಹುರುಳಿಕಾಳು ಸ್ವಲ್ಪ ಬೇಯಬೇಕಲ್ವ, ಹಾಗಾಗಿ ಪಾತ್ರೆಯಲ್ಲಿ ಬೇಯಿಸಿದ್ರೆ ಅದು ತುಂಬ ಟೈಮ್ ತೊಗೊಳುತ್ತೆ. ಈ ಥರ ಕುಕ್ಕರಲ್ಲಿ ಹಾಕಿ ಒಂದು 3ರಿಂದ 4 ವಿಸಿಲ್ ಬರ್ಸ್ಬಿಟ್ರೆ ಚೆನ್ನಾಗಿ ಬೇಯುತ್ತೆ. ಇವಾಗ ನಾನಿಲ್ಲಿ ಕುಕ್ಕರ್ಗೆ ಒಂದು 2ರಿಂದ 3 ಸ್ಪೂನ್ ಅಷ್ಟು ಇಲ್ಲಿ ಎಣ್ಣೆನ ಹಾಕ್ಕೊಂಡು ಇವಾಗ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊತೀನಿ. ಹಾಗೆ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಅದರಲ್ಲೂ ಹುರುಳಿಕಾಳು ನಮಗೆ ಡಯಟ್ ಮಾಡೋದು ಕೂಡ ಈಸಿ ಆಗುತ್ತೆ. ಅದು ಈಟಲ್ವ, ಹಾಗಾಗಿ ನಮಗೆ ಡಯಟ್ ಮಾಡೋರು ಕೂಡ ಈಸಿ ಆಗುತ್ತೆ ವೆಯ್ಟ್ ಲಾಸ್ ಆಗೋದಕ್ಕೆ. ಇವಾಗ ಇಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ಮೊಳಕೆ ಕಾಳನ್ನು ಹಾಕ್ತಾಯಿದ್ದೀನಿ. ಅಂದರೆ ಹುರುಳಿಕಾಳನ್ನು ಮೊಳಕೆ ಕಟ್ಟಿದ ಹುರುಳಿಕಾಳನ್ನು ಹಾಕ್ತಾಯಿದ್ದೀನಿ. ಇವಾಗ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ, ಎಣ್ಣೆನಲ್ಲೇ ಫ್ರೈ ಮಾಡ್ಕೊಳ್ಬೇಕು, ಅದರದ್ದು ಹಸಿ ವಾಸನೆ ಎಲ್ಲ ಇರುತ್ತೆ ನೋಡಿ, ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಮತ್ತು ಈ ಥರ ಎಣ್ಣೆಲ್ಲೇ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಾಳು ಕೂಡ ಚೆನ್ನಾಗಿ ಬೇಯುತ್ತೆ. ಈಗಲೇ ಇದಕ್ಕೆ ನಾನಿಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಅದರಲ್ಲಿ ನೀರಿನ ಅಂಶ ಇದ್ದರೆ ನೀರಿನ ಅಂಶ ಕೂಡ ಬಿಡುತ್ತೆ. ನಾನಿಲ್ಲಿ ಮಸಾಲೆ ರುಬ್ಬೋದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿದ್ದೆ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೆ. ಇವಾಗ ಇಲ್ಲೂ ಕೂಡ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಅರಿಶಿನ ಪುಡಿನ. ಇದು ಮನೆಯಲ್ಲೇ ಮಾಡಿರುವಂಥದ್ದು ಅರಿಶಿನ ಪುಡಿ. ನಾನು ವಿಡಿಯೋ ಹಾಕಿದ್ದೆ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸ್ವಲ್ಪ ಹಾಕಿದರೆ ಸಾಕು, ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಇದು ಅರಿಶಿನದ ಪುಡಿ. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಅರ್ಧನ ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಮುಂಚೆನೇ ಇದ್ರ ಸ್ವಲ್ಪ ಸಿಹಿ ಇರುತ್ತೆ, ಕಾಳು ಹಾಕಿರೋ ಇದು ಮೊಳಕೆ ಕಾಳು ಮತ್ತು ಈಗ ಹಲಸಿನ ಬೀಜ ಹಾಕ್ತೀವಿ ನೋಡಿ, ಸ್ವಲ್ಪ ಸಿಹಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಅರ್ಧ ಅಷ್ಟೇ ಹಾಕಿದ್ದೀನಿ. ಒಂದು ರುಬ್ಬೋದಕ್ಕೆ ಹಾಕಿದ್ದೆ, ಇಲ್ಲಿ ಅರ್ಧ ನಾನಿಲ್ಲಿ ಟೊಮೊಟೊನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಟೊಮೊಟೊನು ಮೆತ್ತಗಾದ್ಮೇಲೆ ನಾನಿಲ್ಲಿ ಹಳಸಿನಹಣ್ಣಿಂದು ಬೀಜನ ಹಾಕ್ತಾಯಿದ್ದೀನಿ. ನೀವು ಇದು ಹಳಸಿನಹಣ್ಣಿನ ಬೀಜ ಇಲ್ಲ ಅಂದರೆ ನೀವು ಏನು ಆಲೂಗಡ್ಡೆ ಈ ಥರ ಏನಾದರೂ ಕೂಡ ಹಾಕ್ಬೋದು. ಇವಾಗ ಇದನ್ನು ಕೂಡ ಇಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ಫ್ರೈ ಆದಮೇಲೆ ನಾವೇನು ರುಬ್ಕೊಂಡಿದ್ವಿ ನೋಡಿ, ಅದು ಮಸಾಲೆನ ಹಾಕ್ತಾಯಿದ್ದೀನಿ. ನಾನು ಸಾಕಷ್ಟು ಬಾರಿ ತೋರಿಸಿದ್ದೀನಿ ನಾನು ಯಾವ ಥರ ಮಸಾಲೆ ಸಾರನ್ನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ನನಗೆ ಈ ಥರ ಮಾಡಿದ್ರೇ ಇಷ್ಟ, ಅಂದರೆ ಈಸಿಯಾಗಿ ಆಗುತ್ತೆ. ಹಾಗಾಗಿ ನಾನು ಇದೇ ಥರ ಮಾಡ್ತಾಯಿರ್ತೀನಿ ಯಾವಾಗ್ಲೂ. ನೋಡಿ, ಗಟ್ಟಿ ಮಸಾಲೆನೇ ಹಾಕಿ ಈ ಥರ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಮಗೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಫಸ್ಟು ಹಸಿ ವಾಸನೆ, ಗಟ್ಟಿ ಮಸಾಲೆ ಹಾಕಿರ್ತೀವಿ ನೋಡಿ, ಹಸಿ ವಾಸನೆ ಹೋಗಬೇಕು. ಆಮೇಲೆ ನಮಗೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ನಾನು ಇಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 3ರಿಂದ 4 ವಿಸಿಲ್ಸಷ್ಟು ನಾನಿಲ್ಲಿ ಬರ್ಸ್ಕೊಳ್ತೀನಿ.
ಉಪ್ಪು ಮತ್ತು ಖಾರ ಏನಾದರೂ ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಖಾರ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಸಿಲ್ ಬರ್ಸ್ಕೊಂಡ್ರೆ ಸಾಕು. ನೋಡಿ, ಸಾರು ಇವಾಗ ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿತ್ತು ಸಾರು ಮಾತ್ರ, ಒಳ್ಳೆ ಟೇಸ್ಟಿಯಾಗಿತ್ತು. ಇದಕ್ಕೆ ನಾನಿಲ್ಲಿ ರಾಗಿ ಮುದ್ದೆನ ಮಾಡಿದ್ದೀನಿ. ರಾಗಿ ಮುದ್ದೆನೇ ಫೇವ್ರೇಟ್ ಅಲ್ಲ ಇದಕ್ಕೆ. ಅಂದರೆ ಇವಾಗ ಡಯಟಲ್ಲಿ ಇರೋದ್ರಿಂದ ನಿಮಗೆ ಗೊತ್ತೇ ಇದೆ ನಾನು ಯಾವಾಗಲೂ ರಾಗಿ ಮುದ್ದೆ ಮಾಡ್ತಾ ಇರ್ತೀನಿ ಅಂತ ಅಂದ್ಬಿಟ್ಟು. ದಿನ ಮಧ್ಯಾಹ್ನ ಟೈಮು ರಾಗಿ ಮುದ್ದೆ ಇಲ್ಲ, ಒಂದೊಂದು ಟೈಮು ರಾತ್ರಿ ಟೈಮ್ ಕೂಡ ಇರುತ್ತೆ. ಹಾಗಾಗಿ ಇವಾಗ ಮಧ್ಯಾಹ್ನ ರಾಗಿ ಮುದ್ದೆನ ಮಾಡಿದ್ದೆ. ಇದು ಏನು ಹಿಟ್ಟು ಸ್ವಲ್ಪ ಅಕ್ಕಿ ಜೊತೆ ಮಿಕ್ಸ್ ಆಗಿತ್ತಲ್ವ, ಸ್ವಲ್ಪ ಗಂಟಾಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಅನ್ನನ ಹಾಕೀನಿ, ಒಂದು ಸ್ಪೂನಷ್ಟು ಅನ್ನನ ಹಾಕಿ, ಅಂದರೆ ಅನ್ನ ಇರುತ್ತೆ ಮಿಕ್ಕಿರುತ್ತೆ ನೋಡಿ, ಆ ಅನ್ನನ ಹಾಕಿ ಮುದ್ದೆನ ಮಾಡಿದ್ದೀನಿ. ಇದ್ರ ಜೊತೆಗೆ ಸಾರು ಬಾಯಿನಲ್ಲಿ ಬರ್ತಾ ಇದೆ ಅಲ್ಲ, ನೀವು ಇದೇ ಥರ ಮಾಡಿಕೊಂಡು ತಿನ್ನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಇವಾಗ ಇದ್ರ ಜೊತೆಗೆ ಈರುಳ್ಳಿ ಪೀಸನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಮತ್ತು ಸೌತೆಕಾಯಿ. ನಾವು ಈರುಳ್ಳಿ ಈ ಥರ ಮಸಾಲೆ ಸಾರು ತಿಂದಾಗ ನಾವು ಈರುಳ್ಳಿ ತಿನ್ನೋದ್ರಿಂದ ನಮಗೆ ಆ ಡೈಜೆಷನ್ ಚೆನ್ನಾಗಾಗುತ್ತೆ. ಮಸಾಲೆ ಅಂದರೆ ಒಬ್ಬೊಬ್ಬರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ನೋಡಿ, ಹಾಗಾಗಿ ಈರುಳ್ಳಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಮತ್ತು ಡೈಜೆಷನ್ ಕೂಡ ಆಗುತ್ತೆ, ಬೇಗ ಆಗುತ್ತೆ. ನೋಡಿ, ಇವಾಗ ಸೌತೆಕಾಯಿ ಜೊತೆಗೆ ಸೌತೆಕಾಯಿ ಇಟ್ಕೊಂಡಿದ್ದೀನಿ, ಹಾಗೆ ಈರುಳ್ಳಿನ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ನನ್ನ ಮಧ್ಯಾಹ್ನದ ಊಟ ಮುಗೀತು. ಇವಾಗ ನಾನಿಲ್ಲಿ ರಾತ್ರಿಗೆ ಚಪಾತಿ ಮತ್ತು ಹಾಗೆ ಸಾರು ಮತ್ತು ಸೌತೆಕಾಯಿ ನೋಡಿ, ಒಂದು ಚಪಾತಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸೌತೆಕಾಯಿ ಜಾಸ್ತಿ ಇಟ್ಕೊಂಡಿದ್ದೀನಿ. ಈ ಥರ ನಾವು ತರಕಾರಿಗಳನ್ನ ಜಾಸ್ತಿ ಇಟ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನನ್ನ ವ್ಲಾಗ್ ಹೇಗಿತ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಮಗೂ ಈ ರೆಸಿಪಿ ಇಷ್ಟ ಆಗ್ಬೋದು. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ರೆಸಿಪಿ ಯಾರಿಗಾದ್ರೂ ಇಷ್ಟ ಇದ್ದರೆ ಟ್ರೈ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching.